ಹೌದು, ಇವತ್ತು ಇತ್ತೀಚೆಗೆ ಈಗ ಆಲ್ಮೋಸ್ಟ್ ಕಳೆದ ಹತ್ತು ದಿವಸದಿಂದ ಮಾಧ್ಯಮಗಳಲ್ಲಿ ಹಾಸನದಲ್ಲಿ ತುಂಬ ಸಣ್ಣ ವಯಸ್ಸಿನ ಪೇಷಂಟ್ ಸಾಯ್ತಾ ಇದ್ದಾರೆ ಅಂತ ವರದಿಗಳು ಜಾಸ್ತಿಯಾಗಿ ಬಂತು. ಇದನ್ನು ನೋಡಿದಂಥ ಜನತೆ ತುಂಬ ಗಾಬರಿಗೆ ಒಳಗಾಗಿ ತಮಗೂ ಆ ಥರ ಏನಾದ್ರು ತೊಂದರೆ ಆಗ್ಬೋದು ಅನ್ನೋ ಗಾಬರಿಯಿಂದ ಎಲ್ಲರೂ ಆಸ್ಪತ್ರೆಗೆ ಬರ್ತಾ ಇದ್ದಾರೆ. ನಮ್ಮ ಜಯದೇವ ಆಸ್ಪತ್ರೆ ಮೈಸೂರು ಔಟ್ ಪೇಷಂಟ್ ಸಂಖ್ಯೆ almost twenty five to thirty percent increase ಆಗಿಬಿಟ್ಟಿದೆ. ಈಗ ನಮಗೆ ಸಾವಿರದ ನೂರು ಸಾವಿರದ ಇನ್ನೂರು ರೋಗಿಗಳು ಪ್ರತಿದಿನ ಬರ್ತಾ ಇದ್ದಾರೆ. ಅದರಲ್ಲಿ ಈ ಥರ ಗಾಬರಿಯಾಗಿ ಬಂದವರಲ್ಲಿ ತುಂಬ ಜನಕ್ಕೆ ಯಾವುದೇ ಥರದ ಗಂಭೀರ ಆರೋಗ್ಯ ಸಮಸ್ಯೆಗಳು ಇರೋದಿಲ್ಲ. ಸಣ್ಣ ಪುಟ್ಟ ತೊಂದರೆ, ಶುಗರು, ಬಿ ಪಿ, ಕೊಲೆಸ್ಟ್ರಾಲನ್ನು ಪತ್ತೆ ಮಾಡಿ ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ. ಈ ಥರದ ಚಿಕಿತ್ಸೆನ ಅವರು ಮನೆ ಹತ್ರನೇ ಪಡ್ಕೊಳ್ಬೋದು. ಒಬ್ಬ normal M B B S doctor ಅಥವಾ ಒಬ್ಬ ಜನರಲ್ ಫಿಸಿಷಿಯನಿಂದನೂ ಇದೇ ಥರ ಟ್ರೀಟ್ಮೆಂಟ್ ತಗೊಳ್ಳಬಹುದು. ಅವರು ಬೇರೆ ಊರಿಂದ ಇಲ್ಲಿಗೆ ಗಾಬರಿಯಾಗಿ ಬರೋಂಥ ಅವಶ್ಯಕತೆ ಇಲ್ಲ. ಎಲ್ಲದಕ್ಕೂ ತಪಾಸಣೆ ಮಾಡೋಂಥ ಫೆಸಿಲಿಟಿ ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಈಗ ಅವೈಲೇಬಲ್ ಇದೆ. ತಾವುಗಳು ಅಲ್ಲಿರೋ ಸ ಅಲ್ಲಿರೋ ಫೆಸಿಲಿಟಿನ ಯೂಸ್ ಮಾಡಿಕೊಂಡು ಏನಾದ್ರು ತುಂಬ ತೀವ್ರತರವಾದ ತೊಂದರೆ ಇದ್ದರೆ ಮಾತ್ರ ನಾವು ಜಯದೇವ ಅಂತ ಆಸ್ಪತ್ರೆಗೆ ನೀವು ಬರಬೇಕು. ಈ ಥರ ಮಾಡೋದ್ರಿಂದ ನಮ್ಮ ಆಸ್ಪತ್ರೆ ಮೇಲೆ ಒತ್ತಡ ಕಡಿಮೆ ಆಗುತ್ತೆ. ನಾವು ನಿಜವಾದ ಸೀರಿಯಸ್ ಆಗಿರೋ ಇದರ ಹೃದಯ ರೋಗಿಗಳಿಗೆ ನಾವು ನಮ್ಮ ಗಮನವನ್ನು ಕೇಂದ್ರೀಕರಿಸಬಹುದು. ಖಂಡಿತವಾಗಿ ಈಗ ಎಲ್ಲರಿಗೂ ಒಂಥರ ಗಾಬರಿ, ಏನೋ ನ್ಯೂಸಲ್ಲಿ ಏನು ಬರುತ್ತೆ, ಯಾರೋ ಚೆನ್ನಾಗಿ ಓಡಾಡ್ತಾ ಇದ್ದ ಇಪ್ಪತ್ತೈದು ವರ್ಷದವನು ಸಡನ್ನಾಗಿ ಕುಸಿದು ಬಿದ್ದು ಸತ್ತೋಗ್ಬಿಟ್ಟ ಅಂತ ಒಂದು ನ್ಯೂಸ್ ಬಂದ ಕೂಡಲೇ ಎಲ್ರಿಗೂ ಒಂಥರ ಗಾಬರಿ ಆಗುತ್ತೆ, ನನಗೂ ನಾಳೆ ಇದೇ ಥರ ಆಗ್ಬೋದಾ ಅಂತ. ಸೊ ಅವರು ನಮ್ಮ ಹೃದಯ ಚೆನ್ನಾಗಿದೆ ಅಂತ ಒಂದು ಅಶ್ಯೂರೆನ್ಸ್ ಅವ್ರಿಗೆ ಬೇಕು. ಅದಕ್ಕೋಸ್ಕರ ಒಂದು ಚೆಕಪ್ಗೆ ಅವರೆಲ್ಲರೂ ಬರ್ತಾ ಇದ್ದಾರೆ. ಸೊ ಈ ಥರ ಪ್ಯಾನಿಕ್ ಆಗಿ ಚೆಕ್ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಮತ್ತು ಒಂದು ಚೆಕಪ್ ಮಾಡಿ ಅದರಲ್ಲಿ ಏನೂ ತೊಂದರೆ ಇಲ್ಲ ಅಂದ್ಬಿಟ್ರೆ ಮುಂದೆ ಬರುವಂಥ ಸಮಸ್ಯೆ ಪರಿಹಾರ ಆಗೋದಿಲ್ಲ. ಇದು ಸರಿಯಾಗಬೇಕಂದ್ರೆ ನಮ್ಮ ಜೀವನ ಶೈಲಿ ಬದಲಾವಣೆ ಆಗಬೇಕು. ನಾವು ವ್ಯಾಯಾಮ ಮಾಡಬೇಕು, ಉತ್ತಮವಾದ ಆಹಾರವನ್ನು ಸೇವನೆ ಮಾಡಬೇಕು, ಒತ್ತಡವನ್ನು ಕಮ್ಮಿ ಮಾಡ್ಕೋಬೇಕು, ಒಳ್ಳೆ ನಿದ್ದೆ ಮಾಡಬೇಕು, ಮತ್ತು ಸೋಷಿಯಲ್ ಮೀಡಿಯಾ, ಮೊಬೈಲ್ ಯೂಸೇಜನ್ನು ಸ್ವಲ್ಪ ಕಮ್ಮಿ ಮಾಡ್ಕೊಳ್ಬೇಕು. ಇದೆಲ್ಲದ ಮತ್ತು ನಮ್ಮ ಸರ್ಕಾರದ ವತಿಯಿಂದ ಎನ್ವೈರ್ಮೆಂಟಲ್ ಪೊಲ್ಯೂಷನನ್ನು ಆದಷ್ಟು ಪ್ರಿವೆಂಟ್ ಮಾಡಬೇಕು. ಆಗ್ತಾ ಇರೋಂಥ ಆಹಾರದ ಕಲಬೆರಿಕೆ, ಕಲುಷಿತವಾದ ನೀರು, ಗಾಳಿ, ಇದೆಲ್ಲವನ್ನು ಸರ್ಕಾರದ ವತಿಯಿಂದ ಅವರು ಸರಿ ಮಾಡಲಿಕ್ಕೆ ಸಾಧ್ಯವಾದರೆ ನಮ್ಮ ಜ ಜನಸಾಮಾನ್ಯರ ಆರೋಗ್ಯ ಅದರಲ್ಲಿ ಸುಧಾರಣೆ ಆಗುತ್ತೆ.
ಸಾಮಾನ್ಯ ಜನತೆ ಸರ್ ಬರ್ತಾ ಇರೋ ಪ್ಯಾನಿಕ್ ಆಗಿ ಬರ್ತಾ ಇರೋದ್ರಲ್ಲಿ ಪ್ಯಾನಿಕ್ ಯಾವ್ದಾದ್ರು ಅವರ ಲಕ್ಷಣಗಳು ಯಾವ ರೀತಿ
ಅಂದರೆ ಸಾಮಾನ್ಯವಾಗಿ ಅವರು ಏನೋ ಏನೋ ನೋವು, ಎದೆ ಹತ್ರ ನೋವು, ಬೆನ್ನ ಹತ್ರ ನೋವು, ಈ ಥರ ಏನೋ ನೋವು ಹೇಳ್ಕೊಂಡು ಎಲ್ಲರೂ ಬರ್ತಾ ಇದ್ದಾರೆ. ಆ ಮೆಜಾರಿಟಿ ಅವರಿಗೆ ಒಂಥರ ಮಸ್ಕುಲರ್ ಪೇಯ್ನ್ ಇರುತ್ತೆ, ಗ್ಯಾಸ್ಟ್ರಿಕ್ ಪೇಯ್ನ್ ಇರುತ್ತೆ, ಅಥವಾ ಯಾವುದೋ ಯಾವುದೋ ತುಂಬ ಟೆನ್ಷನ್ ಹೊಡೆದಾಗಲೂ ಏನೋ ಒಂಥರ ನನಗೇನೋ ಆಗ್ತಾಯಿದೆ ಅಂತ ಅವ್ರಿಗೆ ಅನಿಸುತ್ತೆ. ಸೊ ಮುಕ್ಕಾಲು ಭಾಗ ಜನಕ್ಕೆ ಯಾವುದೇ ಥರದ ಗಂಭೀರ ಸಮಸ್ಯೆಗಳು ಕಂಡು ಬರ್ತಾ ಇಲ್ಲ.
ಅಂದ್ರೆ ಇದು ಇದರಿಂದ ಇರೋರ್ಗೂ ಸಮಸ್ಯೆ ಆಗ್ತಾ ಇದೆ.
ಖಂಡಿತವಾಗಿ ಈಗ ಇದೆಲ್ಲದರ ಮಧ್ಯ ತುಂಬ ಸೀರಿಯಸ್ ಪೇಷಂಟನ್ನು ನಾವು ಗಮನ ನಾವು ಕೊಡೋಕ್ಕಾಗ್ತಾ ಇಲ್ಲ. ಅವ್ರಿಗೆ ಬಹಳ ತೊಂದರೆ ಆಗ್ತಾಯಿದೆ. ಅವರು ಕ್ಯೂನಲ್ಲಿ ಗಂಟೆಗಟ್ಟಲೆ ಕಾಯುವಂಥ ಪರಿಸ್ಥಿತಿ ಉಂಟಾಗಿದೆ.
ಏನ್ ಹೇಳಕ್ ಬಯಸ್ತೀರಿ ಸರ್? ಇಂಥ ಪರಿಸ್ಥಿತಿ ಹೆಂಗೆ
ಇದರ ಗಾಬರಿಯಾಗಿ ತಕ್ಷಣ ನೂರಾರು ಸಾವಿರಾರು ಸಂಖ್ಯೆಯಲ್ಲಿ ಆಪ ಆಸ್ಪತ್ರೆಗೆ ಬರುವಂಥ ಅವಶ್ಯಕತೆ ಇಲ್ಲ. ಏನಾದ್ರು ಸಣ್ಣ ಪುಟ್ಟ ಸಮಸ್ಯೆ ಇದ್ದರೆ, ಎದೆ ನೋವಿದ್ದರೆ ಫಸ್ಟು ಪ್ರಾಥಮಿಕವಾಗಿ ಮನೆ ಹತ್ರ ನೀವು ಚೆಕ್ ಮಾಡಿಸ್ಕೊಳ್ಳಿ. ಏನಾದ್ರು ಸಮಸ್ಯೆ ಕಂಡು ಬಂದರಷ್ಟೇ ಅಲ್ಲಿಂದ ರೆಫರಲ್ ಲೆಟ್ರ್ ತೊಗೊಂಡು ನೀವು ನಮ್ಮ ಆಸ್ಪತ್ರೆಗೆ ಬನ್ನಿ. ಆಗ ನಾವು ಕಡಿಮೆ ಜನ ಇದ್ದರೆ ನಾವು ನಿಮ್ಮ ಮೇಲೆ ಚೆನ್ನಾಗಿ ನಾವು ಗಮನ ಹರಿಸ್ಬೋದು, ಒಳ್ಳೆ ಚಿಕಿತ್ಸೆಯನ್ನು ಕೊಡ್ಬೋದು.